The best gynecologist award for this year goes to Doctor Karna.
ನೀನೇನೋ ಬಿಟ್ಟು ಹೋಗೋದು, ನಾನೇ ನಿನ್ನನ್ನು ಹೊರಗೆ ಹಾಕ್ತಾ ಇದ್ದೀನಿ.
ಹಾಯ್ ಎಲ್ರಿಗೂ ನಮಸ್ತೆ, ಇದು filmibeat kannada, ನಾನು ತಸ್ಮಿಯಾ ಬೇಗಂ. ಚಿತ್ರರಂಗದಲ್ಲಿ Karna ಎಂದಾಕ್ಷಣ ಸಹಜವಾಗಿ ನೆನಪಿಗೆ ಬರುವುದು ಡಾಕ್ಟರ್ ವಿಷ್ಣುವರ್ಧನ್, ಎಲ್ಲರ ನೆಚ್ಚಿನ ಸಾಹಸ ಸಿಂಹ. ಆದರೆ ಆ ಕರ್ಣನಂತೆ ಇನ್ನು ಯಾರೂ ಹುಟ್ಟಿಲ್ಲ ಅನ್ಸುತ್ತೆ, ಅದು ಬೇರೆ ವಿಷಯ ಬಿಡಿ. ವಿಷ್ಣುವರ್ಧನ್ ಅವರ ಆ ಕರ್ಣನಂತೆ ಹಾಡಿಗೆ ಇವಾಗಲೂ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಆ ಹಾಡು ಕೇಳ್ತಾ ಇದ್ರೆ ಎಂತಹ ಕಲ್ಲು ಮನ್ಸು ಕೂಡ ಅರೆಕ್ಷಣ ಕರಗಿ ಬಿಡುತ್ತೆ. ಕರ್ಣನ ತ್ಯಾಗವನ್ನ ನೆನಿತಾರೆ. ಇದೀಗ ಬೆಳ್ಳಿ ತೆರೆಯ ಕರ್ಣನನ್ನೇ ಸ್ಫೂರ್ತಿಯಾಗಿಟ್ಟುಕೊಂಡು ಕಿರುತೆರೆಯಲ್ಲೂ ಕರ್ಣನ ಕಾರುಬಾರು ಶುರುವಾಗಿದೆ. ಕರ್ಣನ ಕ್ರೇಜ್ ಜಾಸ್ತಿ ಆಗ್ತಾ ಇದೆ. ಈಗಾಗಲೇ ಟೆಲಿವಿಷನ್ನಲ್ಲಿ ಒಂದಷ್ಟು ಹೊಸ ಹೊಸ ಧಾರಾವಾಹಿಗಳು ಬರ್ತಾ ಇದ್ದು ನಮ್ಮನ್ನೆಲ್ಲ ರಂಜಿಸ್ತಾ ಇದೆ. ಹಳೆ ಧಾರಾವಾಹಿಗಳು ಜನರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಅದರಲ್ಲೂ ಮೂರು ಧಾರಾವಾಹಿಗಳಲ್ಲಿ ಕರ್ಣನೇ ಜನರ ಅಚ್ಚುಮೆಚ್ಚಾಗಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಧಾರಾವಾಹಿಗಳಲ್ಲಿ ಕರ್ಣನ ಪಾತ್ರಗಳು ಇದ್ದಾವೆ ಅಂತ ನೋಡೋದಾದ್ರೆ, ಮೊದಲು ಜೊತೆ ಜೊತೆಯಲ್ಲಿ ಸೀರಿಯಲ್ ಆದ್ಮೇಲೆ ಅನಿರುದ್ಧ್ ಸಿನಿಮಾ ಕಡೆ ಬ್ಯುಸಿ ಆಗಿದ್ರು. ಅದಾದ ನಂತರ ಸೀರಿಯಲ್ಗಳಲ್ಲೂ ಕೂಡ ಕಮ್ ಬ್ಯಾಕ್ ಆದ್ರು. ಹೀಗೆ ಬ್ಯುಸಿಯಾಗಿರುವಂತಹ ಅನಿರುದ್ಧ್ ಸದ್ಯ ಸೂರ್ಯವಂಶ ಎಂಬ ಸೀರಿಯಲ್ನಲ್ಲಿ ನಟಿಸ್ತಿದ್ದಾರೆ. ಉದಯ ಟಿವಿನಲ್ಲಿ ಈ ಧಾರಾವಾಹಿ ಪ್ರಸಾರ ಕಾಣ್ತಾ ಇದೆ. ಸದ್ಯ ಈ ಧಾರಾವಾಹಿಯಲ್ಲಿ Karna ಅನ್ನೋ ಪಾತ್ರವನ್ನ ಅನಿರುದ್ಧ್ ನಿರ್ವಹಿಸ್ತಾ ಇದ್ದಾರೆ. ವಾಸ್ತವಿಕವಾಗಿ ಈ ಒಂದು ಧಾರಾವಾಹಿಯಲ್ಲಿ ಸದ್ಯ ಏನ್ ನಡೀತಾ ಇದೆ ಅನ್ನೋದನ್ನ ಹೇಳೋದಾದ್ರೆ, ಕೋರ್ಟ್ ಕಟಕಟೆಯಲ್ಲಿ ಪದ್ಮನಾಭನನ್ನ ನಿಲ್ಲಿಸಿ ಮೋಸ ಮಾಡಿದವನಿಗೆ Karna ಬೆವರಿಳಿಸ್ತಿದ್ದಾನೆ. ಏನು ಅರ್ಥ ಆಗೋದಿಲ್ಲ, ಏನು ಮಾಡೋದಕ್ಕೆ ಆಗಲ್ಲ ಎಂದುಕೊಂಡಿದ್ದ ಪದ್ಮನಾಭ ಈಗಲೂ ಕೋರ್ಟ್ ಕಟಕಟೆಯಲ್ಲಿ ಅಹಂಕಾರದ ಮಾತುಗಳನ್ನೇ ಆಡ್ತಿದ್ದಾನೆ. ಆದ್ರೆ Karna ಅದಕ್ಕೆಲ್ಲ ಬಗ್ಗಬೇಕಲ್ಲ. ಮೋಸ ಮಾಡಿದವರಿಗೆ ಹೇಗೆ ಶಿಕ್ಷಿಸಬೇಕು ಎಂಬುದು ಅವರಿಗೆ ಗೊತ್ತು, ಒಳ್ಳೆಯವರಿಗೆ ಹೇಗೆ ಸಹಾಯ ಮಾಡಬೇಕು ಎಂಬುದು ಕೂಡ ಕರ್ಣನಿಗೆ ಗೊತ್ತಿರುವಂತಹ ವಿಚಾರ. ಇದು ಉದಯ ಟಿವಿಯ ಕರ್ಣನ ವಿಚಾರ. ಆದ್ರೆ ಇನ್ನೊಂದು ಕಡೆ ಕಲರ್ಸ್ ಕನ್ನಡದ ಕರ್ಣನ ವಿಚಾರಕ್ಕೆ ಬರೋದಾದ್ರೆ, ಕರಿಮಣಿ ಧಾರಾವಾಹಿಯ Karna ಎಲ್ಲರಿಗೂ ಗೊತ್ತೇ ಇದ್ದಾನೆ. ಕರಿಮಣಿಯ Karna ಸದ್ಯ ಎಲ್ರಿಗೂ ಬಲು ಇಷ್ಟ. ಅದರಲ್ಲೂ sahitya ಹಾಗೂ ಕರ್ಣನ ಜೋಡಿ ಅಂದ್ರೆ ವೀಕ್ಷಕರೆಲ್ಲರಿಗೂ ಕೂಡ ತುಂಬಾ ಇಷ್ಟ. ಈ ಕರ್ಣನು ಅಷ್ಟೇ ತನ್ನಿಂದ ಗೊತ್ತಿಲ್ಲದೆ ತಪ್ಪಾದ್ರೆ ಅದಕ್ಕೆ ಕ್ಷಮೆಯನ್ನ ಕೇಳ್ತಾನೆ. ಆದ್ರೆ ಗೊತ್ತಿದ್ದು ತಪ್ಪು ಮಾಡಲು ಬಂದವರಿಗೆ ಸರಿಯಾಗಿಯೇ ಪಾಠ ಕಲಿಸ್ತಾನೆ. ಸಿಕ್ಕಾಪಟ್ಟೆ ಪ್ರೀತಿ ಮಾಡೋದು ಸಾಹಿತ್ಯಳನ್ನ ಮಾತ್ರ. ಇಷ್ಟಪಟ್ಟ ಹುಡುಗಿಯನ್ನೇ ಮದುವೆಯನ್ನು ಆಗಿದ್ದಾನೆ. ಆದ್ರೆ ಈಗ ಹೊಸದೊಂದು ಸಮಸ್ಯೆ ಅವನ ಬಾಳಲ್ಲಿ ಶುರುವಾಗಿದೆ. ದ್ವೇಷ ಮಾಡ್ತಾಳೆ ವಿನಃ ಪ್ರೀತಿ ಮಾಡಲ್ಲ ಎಂಬ ರೇಂಜ್ಗೆ sahitya ಮುನಿಸಿಕೊಂಡಿದ್ದಾಳೆ. ಇದು ಸದ್ಯ ಕರಿಮಣಿಯ ವಿಚಾರ. ಇನ್ನು ಉದಯ ಟಿವಿ ಆಯ್ತು, ಕಲರ್ಸ್ ಆಯ್ತು, ಇನ್ನು ಝೀಯಲ್ಲಿ ಕೂಡ Karna ಬೇಕಲ್ವಾ? ಕಿರಣ್ ರಾಜ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಕಿರುತೆರೆಯ ನೆಚ್ಚಿನ ನಟ ಅಂದ್ರೆ ತಪ್ಪಾಗೋದಿಲ್ಲ. ಕನ್ನಡತಿ ಸೀರಿಯಲ್ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದ ಕನ್ನಡಿಗ, ಎಲ್ಲ ಹೆಣ್ಮಕ್ಕಳಿನ ಪಾಲಿನ ಹೀರೋ ಈತ. ಮತ್ತೆ ಕಿರುತೆರೆಗೆ ಕಮ್ಬ್ಯಾಕ್ ಆಗ್ಲಿ ಅಂತ ತುಂಬಾ ಜನ ಕಾಯ್ತಾ ಇದ್ರು. ಅದಕ್ಕೆ ಈಗ ಸರಿಯಾದ ಸಮಯ ಬಂದಿದೆ. ಈ ಹಿಂದೆ ನಾನು ಹೇಳಿದ ಹಾಗೆ ಧಾರಾವಾಹಿಯ ಪಾತ್ರದ ಹೆಸರು Karna ಆಗಿತ್ತು. ಆದರೆ ಇಲ್ಲಿ Karna ಅನ್ನೋ ಟೈಟಲ್ ಮೂಲಕ ಹೊಸ ಧಾರಾವಾಹಿ ಬರ್ತಾ ಇದ್ದು, ಈ ಮೂಲಕ ಕಿರಣ್ ರಾಜ್ ಕಿರುತೆರೆಗೆ ರೀ ಎಂಟ್ರಿ ಕೊಡ್ತಿದ್ದಾರೆ. ಅದರಲ್ಲೂ ಬಿಂದಾಸ್ ಆಗಿ ಮೊದಲ ಪ್ರೋಮೋದಲ್ಲಿಯೇ ಕಿಚ್ಚು ಹಚ್ಚಿದ್ದಾರೆ. ಕರ್ಣನಿಗೆ ಹೀರೋಯಿನ್ ಯಾರಾಗ್ತಾರೆ ಎಂಬ ಕುತೂಹಲವು ಎಲ್ಲರಲ್ಲೂ ಸದ್ಯ ಕಾಡ್ತಾ ಇದ್ದು, ನಿರ್ದೇಶಕರು ಹೇಳುವ ಮೊದಲೇ ವೀಕ್ಷಕರು ಇವರೇ ಇರಬಹುದಾ ಎಂಬ ನಿರ್ಧಾರಕ್ಕೆ ಬಂದಿದ್ದಾರೆ. ಇನ್ನು Karna ಅಂದಾಗ್ಲೇ ದಾದಾ ನೆನ್ಪಾಗ್ತಾರೆ ಅನ್ನೋದನ್ನ ನಾನು ಆಗ್ಲೇ ಹೇಳ್ದೆ. ಆ Karna ಎಲ್ಲರ ಪಾಲಿನ ಆರಾಧ್ಯ ದೈವ. ಆದ್ರೆ ಕಿರುತೆರೆಯಲ್ಲಿನ ಕರ್ಣಂದಿರಲ್ಲಿ ಯಾರು ಬಲು ಇಷ್ಟ ಎಂಬ ಪ್ರಶ್ನೆ ಕಾಡದೆ ಇರೋದಿಲ್ಲ. ಅದಕ್ಕೆ ಉತ್ತರ ನಾನ್ ಹೇಳ್ತೀನಿ. ಯೂಟ್ಯೂಬ್ ಕಾಮೆಂಟ್ಸ್ ಬಾಕ್ಸ್ ಹಾಗೆ ಟ್ರೋಲ್ ಪೇಜಸ್ಗಳು ಕರ್ಣಂದಿರ ಬಗ್ಗೆ ಕೇಳಿದಾಗ ಹೆಚ್ಚು ಕ್ರೇಜ್ ಇರುವುದು, ಹೆಚ್ಚು ಕಾಮೆಂಟ್ ಮೂಲಕ ಉತ್ತರ ಪಡೆದಿರುವುದು karimani serial hero Karna. ಇನ್ನು ಹೊಸದಾಗಿ ಬರ್ತಿರುವಂತಹ ಕಿರಣ್ ರಾಜ್ ಅವರ Karna ಧಾರಾವಾಹಿಯ ಪ್ರೋಮೋ ಟ್ರೆಂಡಿಂಗ್ ಕ್ರಿಯೇಟ್ ಮಾಡಿದ್ದಂತೂ ಸದ್ಯ. ಸದ್ಯ ಟೆಲಿವಿಷನ್ ಅಲ್ಲಿ Karna ಕಾಂಪಿಟೇಷನ್ ಶುರು ಆಗಿದೆ. ಈ ಕಾಂಪಿಟೇಷನ್ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡೋಣ.